ನೋಡಿ, ಒಂದು ಚಿನ್ನದ ಕಥೆ ಹೇಳ್ತೀನಿ ನೋಡಿ. ಲೋಕ ರೇಡ್ಗೆ ಲೋಕ ರೇಡ್ ಮಾಡುತ್ತೆ ಇವತ್ತು ಅಧಿಕಾರಿ ಅತ್ತರ್ ಮನೆ ಮೇಲೆ, ಅತ್ತರ್ ಅತ್ತರಲ್ಲಿ ಅಂತೇಳಿ. ನೆಕ್ಸ್ಟ್, ಕಾನೂನು ಮಾಪನ ಇಲಾಖೆ ಅಧಿಕಾರಿ ಅವರಾಗಿರ್ತಾರೆ. ಈ ಲೋಕ ರೇಡ್ ಆಗ್ತಾ ಇದ್ದಾಗೆ ಅತ್ತರ್ ಅಲಿ ಅವರ ಪುತ್ರಿ ಅಲರ್ಟ್ ಆಗ್ತಾರೆ. ನೋಡಿ ಚಾಲಾಕಿ ಹೆಂಗಿರ್ತಾಳೆ ಅಂತೇಳಿ. ಚಾಲಾಕಿನೇ ಚಾಲಾಕಿ, ಆ ಹೆಣ್ಮಗಳು ಚಾಲಾಕಿ. ಈಗ ನೀವು ನನ್ನ ಹತ್ರ ಕೇಳಬೇಡಿ, ಆ ತಂದೆ ಮಾಡಿದ್ದಾರೆ, ಮಗಳಿಗೆ ಯಾಕೆ ಹಿಂಗೆ ಹೇಳ್ತೀರಿ ಅಂತಂದ್ಬಿಟ್ಟು ಕತೆ ಹೇಳಬೇಡಿ. ಆ ಕತೆ ಹೇಳೋರು ಯಾರು ಅಂತ ನನಗೆ ಗೊತ್ತಿದೆ. ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದಾಗ ಮೀಡಿಯಾವನ್ನು ಬೈದ್ರಲ್ಲ, ಏ ಏನ್ರಿ ಮಾತಾಡಿದ್ರಿ ಸರಿಯಲ್ಲ, ಹಂಗೆ ಹೇಳಿಲ್ಲ ಅಂತ ಹೇಳಿದವರು ಎಫ್ ಎಸ್ ಎಲ್ ರಿಪೋರ್ಟಲ್ಲಿ ಬಂತಲ್ಲ, ಹೌದು ಹೇಳಿದ್ದಾನೆ ಅಂತ ಎಲ್ಲ ಬಾಯಿ ಮುಚ್ಕೊಂಡಿದ್ರು. ಅಂಥವ್ರು ಮಾತಾಡೋದು ಗೊತ್ತಿದೆ ನನಗೆ. ಶೌಚಾಲಯಕ್ಕೆ ಹೋಗೋದಾಗಿ ಹೊರಟ ಅತ್ತರ್ ಪುತ್ರಿ, ಮನೆಯಲ್ಲಿದ್ದ ಚಿನ್ನವನ್ನೆಲ್ಲ ಹೊತ್ತೊಯ್ದ ಅತ್ತರ್ ಪುತ್ರಿ, ಕೆ ಜಿ ಕೆ ಜಿ ಚಿನ್ನವನ್ನು ಪಕ್ಕದ ಮನೆಗೆ ಎಸೆತಾಳ ಆಕೆ ಛತ್ರಿ. ಪಕ್ಕದ ಮನೆಗೆ ಎರಡು ಕೆ ಜಿ ಚಿನ್ನದ ಬ್ಯಾಗ್ ಎಸೆದ ಅತ್ತರ್ ಮಗಳು. ಅಪ್ಪ ಹಂಗೆ, ಮಗಳು ಹಿಂಗೆ. ಬಚಾವಾದ್ಲಾ? ಇಲ್ಲ. ಬ್ಯಾಗ್ ಸೌಂಡ್ ಕೇಳಿ ಆ ಪಕ್ಕದ ಮನೆಯವರು ಅಲರ್ಟ್ ಆಗ್ತಾರೆ, ಅಧಿಕಾರಿಗಳು ಕೂಡ ಅಲರ್ಟ್ ಆಗ್ತಾರೆ. ಚಿನ್ನದ ಬ್ಯಾಗ್ ನೋಡಿ ಪಕ್ಕದ ಮನೆಯವರು ಶಾಕ್ ಆಗ್ತಾರೆ. ಆ ವಿಜುವಲ್ ರೆಡಿ ಮಾಡಿ ಇಟ್ಕೊಳ್ಳಿ, ಆ ಎಸೆದಿರೋ ವಿಜುವಲ್ ಮತ್ತು ಚಿನ್ನ. ಮತ್ತೊಮ್ಮೆ ರಿಸ್ಕ್ ಯಾಕೆ ಅಂತ ಲೋಕಾಧಿಕಾರಿಗಳಿಗೆ ಮಾಹಿತಿ ಕೊಡ್ತಾರೆ ಪಕ್ಕದ ಮನೆಯವರು, ಸರ್ ಇಲ್ಲಿ ಬಿದ್ದಿದೆ ನೋಡಿ ಅಂತಂದ್ಬಿಟ್ಟು. ಪಕ್ಕದ ಮನೆಯಲ್ಲಿದ್ದ ಎರಡು ಕೆ ಜಿ ಚಿನ್ನದ ಬ್ಯಾಗ್, ಇಪ್ಪತ್ತೈದು ಲಕ್ಷ ಹಣ ಸೀಸ್ ಆಗತ್ತೆ. ಭ್ರಷ್ಟಾಸುರ ಅತ್ತರ್ ಪುತ್ರಿಯ ಪ್ಲಾನ್ ಅಟ್ಟರ್ ಫ್ಲಾಪ್. ಆದರೆ ಚಾಲಾಕಿತನ ಎಲ್ಲಿ ಓಡುತ್ತೆ ನೋಡಿ. ನಾನು ಅದಕ್ಕೆ ಕೇಳಿದ್ದು, ಯಥಾ ರಾಜ ತಥಾ ಪ್ರಜಾ. ರಾಜಕಾರಣಿಗಳು ಭ್ರಷ್ಟರಾದರೆ ಅಧಿಕಾರಿಗಳು ಭ್ರಷ್ಟರಾಗ್ತಾರೆ, ಅಧಿಕಾರಿಗಳು ಭ್ರಷ್ಟರಾದರೆ ಆತನಿಗೆ ಲಂಚ ಕೊಡೋನು ಕೂಡ ಭ್ರಷ್ಟ ಆಗ್ತಾನೆ, ಜನಸಾಮಾನ್ಯ ಕೂಡ ಭ್ರಷ್ಟ ಆಗ್ತಾನೆ. ನೋಡಿ, ಆಕೆ ಆ ಬ್ಯಾಗ್ ಎಸಿತಾಳಲ್ಲ, ಆಗ ಆ ಬ್ಯಾಗ್ ಓಪನ್ ಆಗುತ್ತೆ, ಅದು ಆ ದುಡ್ಡದು, ಆ ಚಿನ್ನ ಅದು ಎರಡು ಕೆ ಜಿ ಇತ್ತಂತೆ, ಎರಡು ಕೆ ಜಿ. ಅವನಿಗೆ ಹೆಂಗೆ ಧೈರ್ಯ ಬಂತು? ನೀವೇನು ಹೇಳಿದ್ರೆ, ಎಮ್ ಡಿ ಪದ್ಮ ಪದ್ಮನಾಭ ಇದಾನಲ್ಲ, ಈಗ ಇವತ್ತು ಸಿಕ್ಕಾಕೊಂಡಿದ್ದಾನೆ, ಅವನು ಅಂಬೇಡ್ಕರ್ ನಿಗಮದಲ್ಲಿದ್ದ, ನಾಲ್ಕು ಪಾಯಿಂಟ್ ಆರು ಒಂಬತ್ತು ಕೋಟಿ ಆಗ ಭ್ರಷ್ಟಾಚಾರ ಮಾಡಿದ್ದ. ಈ ರಾಜಕಾರಣಿಗಳೇನು ಮಾಡ್ತಾರೆ, ಯಾರು ಸಿಕ್ಕಾಕೋತಾರೆ ನೋಡಿ, ಇವತ್ತು ಹನ್ನೆರಡು ಜನ ಸಿಕ್ಕಾಕೊ, ಈ ರಾಜಕಾರಣಿಗಳ ಸ್ಟೈಲಲ್ಲ ನಾನು ಈಗ ಹನ್ನೆರಡು ಜನ ಸಿಕ್ಕಾಕೊಂಡ್ರಲ್ಲ, ಅವ್ರು ನೋಡ್ತಾರೆ ಯಾವ ಅಧಿಕಾರಿ ಹೆಚ್ಚು ದುಡ್ಡು ಮಾಡಿದ್ದಾನೆ, ಯಾರು ಹೊಡೆದಿದ್ದಾನೆ, ಹಾಂ ನಾನು ನೆಕ್ಸ್ಟ್ ಮಂತ್ರಿ ಆದರೆ ನನಗೆ ಇವನೇ ಅಧಿಕಾರಿ ಬೇಕು. ಯಾಕೆ? ಯಾಕಂದರೆ ಅವನಿಗೆ ಸೆಟಲ್ಮೆಂಟ್ ಗೊತ್ತಿರುತ್ತೆ. ಯಾರು ದುಡ್ಡು ಹೊಡೆಯದ ಪ್ರಾಮಾಣಿಕ ಅಧಿಕಾರಿಯನ್ನು ಕರೆಯೋದೇ ಇಲ್ಲ ರಾಜಕಾರಣಿಗಳು, ಯಾಕಂದರೆ ಅವನು ಬೇಡ. ಇವರನ್ನ ಕರ್ಕೊಂಬಂದ್ರೆ ನಾಳೆ ನೋಡಿ ಇವರು ಯಾವ ಪೋಸ್ಟಲ್ಲಿ ಇರ್ತಾರೆ ಒಂದೆರಡು ವರ್ಷ ಕಳೆದ ನಂತರ, ಇವರನ್ನ ಕರ್ಕೊಂಬಂದ್ರೆ ಸರ್ ನೀವೇನು ತಲೆ ಕೆಡಿಸ್ಕೊಬೇಡಿ, ಎಲ್ಲ ನಾ ಮಾಡ್ಕೊಡ್ತೀನಿ, ನಿಮ್ದಷ್ಟು ನಮ್ದಿಷ್ಟು. ಇದರ ಸೊಂಟ ಮುರಿಯೋರು ಯಾರು? ಈ ಭ್ರಷ್ಟಾಚಾರದ ಸೊಂಟ ಮುರಿಯೋರು ಯಾರು? ಯಾವ ರಾಜಕಾರಣಿ ಬರ್ತಾನೆ? ಅವರು ಬರಬೇಕು, ಅಂಥವರಿಗೆ ಜೈಕಾರ ಹಾಕ್ಬೇಕು. ಇವರು ಮೊಟ್ಟೆ ತಿನ್ನಲ್ಲ, ಅಲ್ಲಿ ನಿರ್ಮಲಾ ಸೀತಾರಾಮನ್ ಈರುಳ್ಳಿ ತಿನ್ನಲ್ಲ, ಅದಕ್ಕೆ ನಾವೇನು ಮಾಡ್ಬೇಕಂತ ಈಗ?
ನೀವು ತಿನ್ನೋ ನಿಮ್ಮ ಕರ್ಮ, ನಾವೇನು ಮಾಡಲಿ ಅದಕ್ಕೆ? ತಿನ್ನೋರಿದಾರಲ್ಲ. ಇದೆಲ್ಲ ಚರ್ಚೆ ಮಾಡಬೇಕಾಗಿರೋದು ನೀವು. ನೀವು ಚರ್ಚೆ ಮಾಡಬೇಕಾಗಿರೋದು ಅಲ್ಲಿ ಯಾರು ಆ ಮಳೆಯಲ್ಲಿ ಮನೆಗಳು ಹೋಯ್ತಲ್ಲ, ಮಾನ್ಸೂನ್ ಅಧಿವೇಶನ ಅಂದ್ರೆ ಏನು? ಒಬ್ಬನಾದರೂ ಮಾತಾಡಿದ್ರೇನ್ರಿ? ಆ ಮನೆ ಬೀಳ್ತಾ ಇದೆ, ಸತ್ತೋಗ್ತಿದ್ದಾರೆ, ಪಾಯ ಕಾಣ್ತಿದೆ, ನಮಗೆ ಹೆಮ್ಮೆ ಇದೆ ರೀ. ಅದನ್ನೇನಾದರೂ ತೋರಿಸ್ತಾ ಇದ್ರೆ ಮಾಧ್ಯಮದವ್ರು ಮಾತ್ರ. ನಾನು ಎಲ್ಲ ಮಾಧ್ಯಮದವ್ರ ಬಗ್ಗೆ ಹೇಳ್ತಿರೋದು, ನಾವೇ ತೋರಿಸ್ತಾ ಇರೋದು ನೋಡಿ. ಎರಡು ಆಮೇಲೆ ಇವರೆಲ್ಲ ಮಾಡಿದಾಗ ಹೇಗೆ ಕಳ್ಳಕಾಕರು ರೆಡಿ ಆಗ್ತಾರೆ ಅಂತೇಳಿ ಎರಡು ಎರಡು ವಿಜುವಲ್ ತೋರಿಸ್ತೀನಿ ನೋಡಿ. ಒಂದು ಚಿನ್ನ, ಇನ್ನೊಂದು ಚಿನ್ನ ಎಸೆಯೋದು ನೋಡಿ. ಇದು ಫುಲ್ ಚಿನ್ನ ಇವತ್ತು Lokayukta Raid ವೇಳೆ. ಅಲ್ಲಿ ಇಪ್ಪತ್ತೆರಡು ಘಟನೆಗಳು ಹೇಳಿದ್ರಲ್ಲ ಯಾರು, ಸಿದ್ದರಾಮಯ್ಯನವರು. ಆಮೇಲೆ ಇವತ್ತು ನೂರ ಎಂಬತ್ತೇಳು ಕೋಟಿ ಎಂಬತ್ತೊಂಬತ್ತು ಕೋಟಿ ಆಗಿ ಹೀಗೆ ಅಧಿಕಾರಿಗಳು ತಿನ್ನೋದು. ಇವರು ಈ ಥರ ಮೇಯೋದಕ್ಕೆ ಅವಕಾಶ ಮಾಡಿಕೊಟ್ಟವ್ರು ಯಾರು? ಯಥಾ ರಾಜ ತಥಾ ಪ್ರಜಾ. ರಾಜಕಾರಣಿಗಳು ತಿಂದರೆ ಅಧಿಕಾರಿಗಳು ತಿಂತಾರೆ. ರಾಜಕಾರಣಿಗಳು ಕರೆಕ್ಟ್ ಆಗಿದ್ದಿದ್ರೆ ಅಧಿಕಾರಿಗಳು ಒಂದು ಚೂರು ಮುಟ್ಟೋದಕ್ಕೆ ಧೈರ್ಯ ಇರ್ತಾ ಇರಲಿಲ್ಲ. ಇಲ್ಲೊಬ್ಬಾಕೆ ಅಫ್ತಾರ್ ಅಫ್ಜರ್, ಅವ ಅಧಿಕಾರಿ, ಮಗಳು ಚಾಲಾಕಿ, ಅದನ್ನೆಲ್ಲ ತಗೊಂಡೋಗ್ಬಿಟ್ಟು ಪಕ್ಕದ ಮನೆಗೆ ಎಸೆದ್ಬಿಟ್ಲಂತೆ. ನೋಡಿ, ಪಕ್ಕದ ಮನೆ ಎಸೆದಾಗ ಅಲ್ಲಿ ಬಿದ್ದೋಯ್ತು. ಇದು ಈ ವಿಜುವಲ್ ಇದೆಯಲ್ಲ, ಲೋಕಾಯುಕ್ತ ಅಧಿಕಾರಿಗಳು ಒಳ ಒಳಗೆ ಬರ್ತಾರೆ. ಇವಳು ಫ್ರೆಶ್ ರೂಮ್ಗೆ ರೆಸ್ಟ್ ರೂಮ್ಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಎಲ್ಲ ಕಟ್ಕೊಂಡು ಚೀಲದಲ್ಲಿ ಕಟ್ಕೊಂಡು ಪಕ್ಕದ ಮನೆಗೆ ಎಸೆದು ಬಿಡ್ತಾರೆ, ಪಕ್ಕದ ಮನೆ ತೋಟಕ್ಕೇನೋ. ಅದೇನಾಗ್ಬಿಡ್ತು, ಸೌಂಡ್ ಆಗ್ಬಿಡ್ತು. ಅಧಿಕಾರಿಗಳು ಎತ್ತಾಕೊಂಡ್ಬಂದರು. ಬನ್ನಿ ಇದರ ಬಗ್ಗೆ ಹೇಳ್ತೀನಿ. ಆದಾಯಕ್ಕೂ ಮೀರಿ ಆಸ್ತಿ ಗಳಿಸಿದ ಭ್ರಷ್ಟರು ಇಂದು ಬೆಳ್ಳಂಬೆಳಗ್ಗೆ ಮಳೆಯಲ್ಲೂ ಬೆವರುವಂತಾಗಿದೆ. ರಾಜ್ಯದ ಐವತ್ತೈದು ಕಡೆ ನೂರಕ್ಕೂ ಅಧಿಕ ಲೋಕಾಯುಕ್ತ ಅಧಿಕಾರಿಗಳು ಫೀಲ್ಡಿಗಿಳಿದು ಭ್ರಷ್ಟಾಚುರರ ಭ್ರಷ್ಟಾಸುರರ ಬೇಟೆಯಾಡಿದ್ದಾರೆ. ಐವತ್ತೈದು ಅಧಿಕಾರಿಗಳು ನೂರಕ್ಕೂ ಐವತ್ತೈದು ಕಡೆ ನೂರಕ್ಕೂ ಹೆಚ್ಚು ಅಧಿಕಾರಿಗಳು ಹನ್ನೆರಡು ಜನರನ್ನು ಬೇಟೆಯಾಡಿದ್ದಾರೆ. ಆಗ ಸಿಕ್ಕ ಸಂಪತ್ತು ಪುರಿ ಜಗನ್ನಾಥನ ಬಳಿ ಸಿಕ್ತಲ್ಲ, ಅಷ್ಟಕ್ಕೆ ಸಮಾನವಾಗಿತ್ತು ಅಂತ ಅನ್ಸತ್ತೆ. ಬನ್ನಿ ಸ್ಟೋರಿ ನೋಡಿ.
ಭ್ರಷ್ಟರ ಚಳಿ ಬಿಡಿಸಿದ ಲೋಕಾಯುಕ್ತ. ರಾಜ್ಯದಾದ್ಯಂತ ಐವತ್ನಾಲ್ಕು ಸ್ಥಳಗಳಲ್ಲಿ ರೇಡ್. ಚಿನ್ನದ ಚೀಲ ಎಸೆದ ಭ್ರಷ್ಟಾಸುರನ ಪುತ್ರಿ. ಇವತ್ತು ರಾಜ್ಯದ ಐವತ್ತೈದು ಕಡೆ ಲೋಕಾಯುಕ್ತ ಅಧಿಕಾರಿಗಳು ಭ್ರಷ್ಟರ ಮನೆ ಬಾಗಿಲನ್ನ ತಟ್ಟಿದ್ದಾರೆ. ಬೆಳಗಿನ ಜಾವದಲ್ಲಿ ನಿದ್ದೆ ಕಣ್ಣಿನಲ್ಲಿ ಮನೆ ಬಾಗಿಲು ತೆಗೆದ ಭ್ರಷ್ಟರಿಗೆ ದರ್ಶನ ಕೊಟ್ಟಿದ್ದೇ ಲೋಕಾಯುಕ್ತ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, Shivamogga, Yadgir, Tumkur ಇನಲ್ಲಿ ತಲಾ ಓರ್ವ ಅಧಿಕಾರಿ ಮನೆ ಮೇಲೆ ಲೋಕಾಯುಕ್ತರು ತಲಾಶ್ ನಡೆಸಿದ್ದಾರೆ.
ಸ್ಥಳ ಬೆಂಗಳೂರು. ಮನೆಯೋ ಖಜಾನೆಯೋ? ಭ್ರಷ್ಟರ ಚಿನ್ನದ ಕೋಟೆ ನೋಡಿ ಲೋಕ ಶಾಕ್. ಕಾನೂನು ಮಾಪನ ಇಲಾಖೆ ಡೆಪ್ಯೂಟಿ ಕಂಟ್ರೋಲರ್ ಅತ್ತರಲ್ಲಿ ನಿವಾಸ ಮತ್ತು ಕಚೇರಿ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ರು. ಮನೆಯಲ್ಲಿ ಕೋಟಿ ಕೋಟಿ ಹಣ, ಕೆಜಿ ಗಟ್ಲೆ ಚಿನ್ನ ಪತ್ತೆಯಾಗಿದೆ. ದಾಳಿ ವೇಳೆ ಅತ್ತರಲ್ಲಿ ಮಗಳು ಅಧಿಕಾರಿಗಳ ಬಳಿ ಶೌಚಾಲಯಕ್ಕೆ ಅಂತ ಹೋಗಿ ರೂಮ್ನಿಂದ ಚಿನ್ನದ ಚೀಲವನ್ನ ಎಸೆದಿದ್ದಾಳೆ. ತಕ್ಷಣ ಎಚ್ಚೆತ್ತ ಅಧಿಕಾರಿಗಳು ಚಿನ್ನವನ್ನ ಸೀಸ್ ಮಾಡಿದ್ದಾರೆ. ಸ್ಥಳ Tumkur. ಏಳು ಕಡೆಗಳಲ್ಲಿ ಲೋಕ ದಾಳಿ. KIADB ಅಪರ ನಿರ್ದೇಶಕನ ಮನೆ ಹಾಗೂ ಕಚೇರಿ ಮೇಲೆ ಲೋಕಾಯುಕ್ತ ದಾಳಿ ನಡೆಸಿದೆ. ಸಿಟಿ ಮುದ್ದುಕುಮಾರ್ ಮನೆ ಹಾಗೂ ಕಚೇರಿ ಮೇಲೆ ದಾಳಿ ನಡೆಸಿದ್ದಾರೆ. ಏಕಕಾಲದಲ್ಲಿ ಒಟ್ಟು ಏಳು ಕಡೆಗಳಲ್ಲಿ ಮೂವತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಹಾಗೂ ಸಿಬ್ಬಂದಿ ದಾಳಿ ನಡೆಸಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಭ್ರಷ್ಟ ಅಧಿಕಾರಿಗಳಿಗೆ ಲೋಕ ಶಾಕ್. ಲೇಬರ್ ಇನ್ಸ್ಪೆಕ್ಟರ್ ಚೇತನ್ ಮನೆ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಮೈಸೂರಿನ ಶಾರದಾ ದೇವಿ ನಗರದಲ್ಲಿರುವ ಮನೆ ಮೇಲೆ ದಾಳಿ ನಡೆದಿದೆ. ಆದಾಯಕ್ಕೂ ಮೀರಿ ಆಸ್ತಿ ಸಂಪಾದನೆ ಹಿನ್ನೆಲೆ ಲೋಕಾಯುಕ್ತ ದಾಳಿ ನಡೆಸಿ ಪರಿಶೀಲನೆ ಮಾಡ್ತಾ ಇದೆ. ಒಟ್ಟಾರೆ ಲೋಕಾಯುಕ್ತ ಅಧಿಕಾರಿಗಳು ಭ್ರಷ್ಟರ ಬೆವರಿಳಿಸಿದ್ದಾರೆ. ಈಗಾಗಲೇ ಕೋಟಿ ಕೋಟಿ ಹಣ, ಆಸ್ತಿ ಪತ್ತೆಯಾಗಿದೆ. ಇನ್ನು ಅಕ್ರಮ ಹಣದ ಬಗ್ಗೆ ಬಯಲಿಗೆ ಬರಲಿದೆ. Bureau report, Republic Kannada.
ಯಾರು ಯಾರು ಅಧಿಕಾರಕ್ಕೆ ಬಂದರೂ ಎಂಥದೇ ಇಷ್ಟೇ. ಭ್ರಷ್ಟಾಚಾರನ ಕಡಿಮೆ ಆಯಿತಾ? ಮೋದಿಯವರು ಬಂದು ಭ್ರಷ್ಟಾಚಾರ ಕಡಿಮೆ ಆಯಿತಾ? ಸಿದ್ದರಾಮಯ್ಯ ಬಂದು ಭ್ರಷ್ಟಾಚಾರ ಕಡಿಮೆ ಆಯಿತಾ? ಕುಮಾರಸ್ವಾಮಿ ಬಂದು ಭ್ರಷ್ಟಾಚಾರ ಕಡಿಮೆ ಆಯಿತಾ? ಕಾಂಗ್ರೆಸ್ ಇದ್ದಾಗ ಆಯಿತಾ? ಬಿ ಜೆ ಇಲ್ಲ. ಇದು ನಿರಂತರವಾಗಿ ನಡೀತಾ ಇರತ್ತೆ. ನಾವು ಸುಮ್ಮನೆ ಹೊಡೆದಾಡ್ಕೊಂಡು ನಾನು ಆ ಪಾರ್ಟಿ, ನಾನು ಈ ಪಾರ್ಟಿ ಬಿಟ್ಬಿಟ್ರಪ್ಪ. ನೀವು ಈ ದೇಶದ ಪಾರ್ಟಿ, ದೇಶವೇ ನಿಮಗೆ ಪಾರ್ಟಿ ಆಗಲಿ, ಸಮಾಜವೇ ನಿಮಗೆ ಪಾರ್ಟಿ ಆಗಲಿ. ಇದಕ್ಕೆ ಯಾರಾದರೂ ಕಡಿಮೆ ಬಿ ಜೆ ಪಿ ಅವಧಿಯಲ್ಲಿಲ್ಲ, ಕಾಂಗ್ರೆಸ್ ಅವಧಿಯಲ್ಲಿಲ್ಲ, ಹಿಂಗೆಲ್ಲಾದ್ರೂ ಇದೆಯಾ? ಇಲ್ಲ.